ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಲವ್, ಈ ತರ ಲವ್ ಮೋಸ ಮಾಡಬಾರ್ದಂತ ಆ ತರ ಜನರಿಗೆ ತೋರಿಸಿದ್ದಾರೆ, ಚೆನ್ನಾಗಿದೆ. ಬಟ್
ಸಕ್ಕತ್ತಾಗೈತೆ ಬ್ರೋ ಸಿನಿಮಾ. ಅವ್ನು ರಿವೆಂಜ್ ತೋರ್ಸ್ಕೊಂಡಿದ್ದು ಇಷ್ಟ ಆಯ್ತು. ಎಲ್ಲ ಹುಡುಗಿರು ಪಿಕ್ಚರ್ ನೋಡ್ರೆ ಬುದ್ಧಿ ಕಲಿತಾರೆ. ರಿವೆಂಜ್ ರಿವೆಂಜ್ ತೀರ್ಸ್ಕೊಂಡಲ್ಲ, ಅದಿಷ್ಟ ಆಯ್ತು ಬ್ರೋ ಎಲ್ಲ. ಹಾ ಹಾ, ನಂಗಾಗಿದೆ, ಬ್ರೇಕಪ್ ಆಗಿದೆ.
ನಿಮಗೆ ಲವ್ ಆಗಿದೆಯಾ?
ನಮ್ಮ ಅಪ್ಪ ಅಮ್ಮನ ಅವಳಿಂದ ಹತ್ತವ್ರೆ. ಬಟ್ ನಾನು ಯಾವ ರಿವೆಂಜು ತೀರ್ಸ್ಕೊಂಡಿಲ್ಲ ಬ್ರೋ ಇದು.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ಲೀಗಲ್ ಸಿಸ್ಟಮ್ ಏನ್ ಹೇಳುತ್ತೆ ಅನ್ನೋದನ್ನ ಸರಿಯಾಗಿ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಆಗಿರೋ ಕನ್ನಡ ಸಿನಿಮಾ ಅಂದರೆ ಪರ್ಫೆಕ್ಟಾಗಿ ಒಬ್ಬರ ಬಗ್ಗೆ ಯೋಗ್ಯತೆಯಿಂದ ಮಾತಾಡಬೇಕು ಅಂದರೆ ಇದು ನೂರಕ್ಕೆ ನೂರು ಪರ್ಸೆಂಟು ಪರ್ಫೆಕ್ಟು ಕನ್ನಡ ಸಿನಿಮಾ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ಎಲ್ರಿಗೂ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ನಿನ್ನೆ ಪ್ರೀಮಿಯರ್ ಶೋ ಇತ್ತು. ನಿನ್ನೆನೂ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬಂತು. ನಾನು ನಿನ್ನೆ ರೆಸ್ಪಾನ್ಸ್ಗಿನ್ನ ಇವತ್ತು ರೆಸ್ಪಾನ್ಸ್ಗೆ ವೆಯ್ಟ್ ಮಾಡಬೇಕು, ಇವತ್ತು ಹೇಗೆ ಹೇಗೆ ಹೇಳ್ತಾರೆ ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅದ್ರ ಜೊತೆಗೆ ನಿನ್ನೆ ನನಗೆ ಉಪ್ಪಿ ಸರ್ ಬಂದು ಕೊಟ್ಟಿದ್ದ ರೆಸ್ಪಾನ್ಸ್ ಇಂದ ಅಲ್ಲೇ ತುಂಬಾ ಒಂದು ಕಾನ್ಫಿಡೆನ್ಸ್, ಒಂದು ಹೋಪ್ ಬಂದ್ಬಿಟ್ಟಿದೆ ಅಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಲ್ಲಿ. ಬಟ್ ಅದ್ರ ಅದಾದ್ಮೇಲೆ ಇವತ್ತು ಇಲ್ಲಿ ಬಂದು ನೋಡಿದಾಗ ಇಲ್ಲೂ ಎಲ್ಲ ಜನರ ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ಎಲ್ಲದು ಎಲ್ಲಾ ಕಡೆನೂ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಇದೆ. I'm sure ಎಲ್ಲರೂ ನಿಮ್ಗೆ ಇದನ್ನೇ ಹೇಳ್ತಾರೆ ಎಲ್ಲಾ ಸಿನಿಮಾಲು. ಸೊ ನನ್ನ ಮಾತು ನಂಬೇಡಿ, ನಿಮಗೆ ಗೊತ್ತಿರೋರು ಕಾಲ್ ಮಾಡಿ ಕೇಳ್ಕೊಳ್ಳಿ. ನೀವು ನಂಬುವಂತ ರಿವ್ಯೂವರ್ಸ್ ರಿವ್ಯೂವರ್ನ ಫಾಲೋ ಯಾರನ್ನ ಫಾಲೋ ಮಾಡ್ತೀರಾ ಅದನ್ನ ಚೆಕ್ ಮಾಡಿ. ಅಲ್ಲಿ ನಿಮಗೆ ಸ್ಯಾಟಿಸ್ಫೈಯಿಂಗ್ ಆಗುವಂತ ರಿವ್ಯೂ ಸಿಕ್ತು ಅಂದ್ರೆ ದಯವಿಟ್ಟು ಬಂದು ಇಮಿಡಿಯೇಟ್ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you.
Sir, I am ಗಾಡ್ಗೆ ಇವಾಗ ಗ್ರೇಟ್, ಗಾಡ್ is great ಅಂತ ಜನ ಹೇಳ್ತಿದ್ದಾರೆ ನಾವು ಕೇಳ್ದಂಗೆ. ಈ ಈ ಥಾಟ್ ಬಂತಲ್ಲ ಸರ್, ಯಾಕೆ ಈ ಥಾಟ್ ಬಂದಿದ್ದು? ಎಕ್ಸ್ಪೀರಿಯನ್ಸ್ ಹೇಗೆ?
Iam God ಅಂದಿದ್ದು ನಿಮ್ಗೆ ಎಕ್ಸ್ಪೀರಿಯನ್ಸ್. ನನಗೆ ನಾನು ಗಂಗಾರ್ ಕೊಲೆ ಮಾಡಿದೀನಿ ಅಂತ ಇದೀರಾ ನೀವು ನನಗೆ?
ಆಗಲ್ಲ, ಆಗಲ್ಲ.
ಇಲ್ಲ, I am god ಅನ್ನೋ ಹೆಸರು ಲವ್ ಎಲ್ರಿಗೂ ಆಗಿರುತ್ತೆ.
ಲವ್ ಫೇಲ್ ಆಗಿರೋಂಥ ಎಕ್ಸ್ಪೀರಿಯನ್ಸ್ ಏನಾದ್ರು?
ಇಲ್ಲಿರೋರು ಯಾರು ಒಬ್ರು ಆಗಿಲ್ಲ, ಫೇಲ್ ಆಗಿಲ್ಲ ಅಂತ ಹೇಳ್ಬಿಡ್ಲಿ. ಎಲ್ರಿಗೂ ಆಗಿರುತ್ತೆ ಲವ್. ಲವ್ ಎಮೋ ಲವ್ ತುಂಬಾ ಏ ಒಂದ್ ಸೈಡ್ ಆರು ಆಗಿರುತ್ತೆ ಕಣ್ರ. ಇಲ್ಲ, ಅದು ಒಂದ್ ಸೈಡ್ ಆರು ಆಗಿರುತ್ತೆ. ಆ ಎಮೋಷನ್ ಇಲ್ಲ. ಲವ್ ಸಿನಿಮಾ ಏನಕ್ಕೆ ನಿಮ್ಗೆ ಒಂದು ರೊಮ್ಯಾಂಟಿಕ್ ಸಿನಿಮಾ ಆ ಲೆವೆಲ್ ಹಿಟ್ ಆಗುತ್ತೆ ಅಂದ್ರೆ ಅದು ಎಲ್ರು ಎಲ್ರು ಎಕ್ಸ್ಪೀರಿಯನ್ಸ್ ಮಾಡಿರುವಂತ ಒಂದು ಎಮೋಷನ್ ಅದಕ್ಕೋಸ್ಕರ. ಆಮೇಲೆ ಈ ಸೀರಿಯಲ್ ಇನ್ನೊಂದು ಆಂಗಲ್ ಏನಿದೆ ಥ್ರಿಲ್ಲರ್, ಅದೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋಕ್ಕೋಸ್ಕರ ಹಾಕೊಂಡಿರೋದು.
ಏನ್ ಬ್ರೋ ಸ್ಟ್ಯಾಂಡ್ ಮಾಡ್ಕೊಬಿಟ್ಟಿದ್ದೀರಾ?
ಅಂಡ್ ಟೈಟ್ಲ್ ಬಂದಿದ್ದು ನೀವು ಕೇಳ್ದಂಗೆ ತುಂಬಾ ಆಪ್ಷನ್ಸ್ ಬಂತು ಒಂದಷ್ಟು, ಇದು ಇಡ್ಬೋದಾ, ಇದು ಇಡ್ಬೋದಾ, ದೇವ ಅನ್ನೋ ಹೀರೋ ಹೆಸರು ಇಡ್ಬೋದಾ ಅಂತ.
ರಾಜು, ಇದೊಂದು ಮೈಕ್ ಹಿಡ್ಕೋ ರಾಜು.
ಬಟ್ ಈ ಟೈಟ್ಲ್ ಮೇನ್ ಆಗಿ ಉಪ್ಪಿ ಸರ್ ಕನೆಕ್ಟ್ ಆಗುವಾಗ ಆಗುತ್ತೆ. ಅಂಡ್ ನನಗೆ ಎಮೋಷನಲಿ ಅದೊಂದು ಸ್ವಲ್ಪ ಉಪ್ಪಿ ಸರ್ ಜೊತೆ ಜಾಸ್ತಿ ಕನೆಕ್ಟ್ ಇರೋದ್ರಿಂದ ಆ ಟೈಟ್ಲ್ನ ಇಟ್ಟಿದ್ದೀನಿ.
ಕಟ್ ಮಾಡ್ಬಿಡ್ಲಾ? ಇದೇ.
ಸರ್ ಹೇಳ್ದಂಗೆ ಎಲ್ಲ ಕಡೆ ತುಂಬಾ ಪಾಸಿಟಿವ್ ರಿವ್ಯೂಸ್ ಬರ್ತಿದೆ. ಆ, ಪಕ್ಕ ಬಿಸಿನೆಸ್ ಸಿನಿಮಾ. ಅದೇ ಈಗ ಹೇಳ್ದಾಗೆ ಅವ್ರೆಲ್ಲರಿಗೂ ಲವ್ ಫೇಲ್ಯೂರ್ ಆಗಿರುತ್ತೆ. ಸೊ ಅದೆಲ್ಲರಿಗೂ ಇದ್ದೇ ಇರುತ್ತೆ. ಆ ಭಾವನೆಗಳನ್ನ ಅಷ್ಟು ತಂದು ಸ್ಕ್ರೀನ್ ಮೇಲೆ ಪ್ಲೇ ಮಾಡಕ್ ಮಾತ್ರ ಸಾಧ್ಯ. ಅದು ನಾವು ನಿಜ ದೇವ್ ನಿಜ ಜೀವನದಲ್ಲಿ ಮಾಡೋದಕ್ಕಾಗಲ್ಲ, ಅದು ಕ್ರೈಮ್ ಆಗ್ಬಿಡುತ್ತೆ. ಸೊ ಆ ಭಾವನೆಗಳನ್ನ ನಾವು ಸ್ಕ್ರೀನ್ ಮುಖಾಂತರ ರವಿ ಸರ್ ಹೇಳೋದಕ್ಕೆ ಟ್ರೈ ಮಾಡಿದ್ದಾರೆ ತುಂಬಾ ಚೆನ್ನಾಗಿ. ಎಲ್ಲ ಒಂದು ಈಗ ಬಾಯ್ಸ್ಗಾಗಲಿ ತುಂಬಾ ಲವ್ ಲವ್ ಫೇಲ್ಯೂರ್ ಅನ್ನೋ ತುಂಬಾ ಎಲ್ಲರಿಗೂ ಇದ್ದೇ ಇರುತ್ತೆ. ಅದು ಬೇರೆ ರೀತಿಲಿ ಕ್ರೈಮ್ ಥ್ರಿಲ್ಲರ್ ಆಗಿ ತಗೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲ ಕಡೆ ತುಂಬಾ ಪಾಸಿಟಿವ್ ಬರ್ತಿದೆ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಮ್ಮಲ್ಲೂ ವಿಭಿನ್ನ ಕತೆ, ವಿಭಿನ್ನ ಮೇಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಒಂದಷ್ಟು ಪ್ರಯತ್ನಗಳು ನಡೆಯುತ್ತೆ ಅನ್ನೋದಕ್ಕೆ ಒಂದು ತುಂಬಾ ಒಳ್ಳೆ ಉದಾಹರಣೆ ಇದು. ಆ, ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಎಲ್ಲರಿಗೂ ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆ, ಒಂದೊಳ್ಳೆ ಪ್ರಯತ್ನ ಇದು. Iam God ಅನ್ನೋದು ತುಂಬಾ ಒಳ್ಳೆ ಪ್ರಯತ್ನ. Iam God ಅನ್ನೋದು ಏನಕ್ಕೆ ಅನ್ನೋದಕ್ಕೆ ಅವ್ರು ಯಾರೋ ಕೇಳಿದ್ರು ಸ್ನೇಹಿತರು, ಅದಕ್ಕೆ ಉತ್ತರ ನಮಗೆ ತುಂಬಾ ಚೆನ್ನಾಗಿ ಸೆಕೆಂಡ್ ಹಾಫ್ ಅಲ್ಲಿ ಸಿಗುತ್ತೆ. ಆ ಅದೊಂದು ಉತ್ತರ ಅಲ್ಲೇ ಸಿಗುತ್ತೆ. ಆ, ಯ- ಯ- ಒಳ್ಳೆ ಎಂಟರ್ಟೈನ್ಮೆಂಟ್, ಎಲ್ಲರೂ ನೋಡಿ ಒಂಚೂರು ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಪ್ರಯತ್ನಕ್ಕೆ ಬೆನ್ತಟ್ಟಿದ್ರೆ ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೂ ಒಂದಷ್ಟು ಆ, ಶಕ್ತಿ ತುಂಬಿದಂಗೆ ಆಗುತ್ತೆ.